ಸತ್ಯ ಹೇಳಬೇಕಿದ್ರೆ ನನಗೆ ಮದುವೆ ಆಯಿತು. ಮದುವೆ ಆದ ಮೇಲೆ ನನಗೆ ಜವಾಬ್ದಾರಿ ಬಂತು. ಮದುವೆ ಆದ ನಮಗೆ ಜವಾಬ್ದಾರಿ ಬಂದ ಕೂಡಲೇ ನಾವು ಯಾವ ಕೆಲಸವನ್ನು ಅಚ್ಚುಕಟ್ಟಾಗಿ ಮಾಡ್ತೇವೆ. ಅದಕ್ಕೆ ಹೇಳೋದು, ಫಸ್ಟಿಗೆ ಮದುವೆ ಮಾಡಿ, ಆಮೇಲೆ ಜವಾಬ್ದಾರಿ ಕೊಡಿ ಮಕ್ಕಳಿಗೆ, ಅವರಿಗೆ ಅವರ ಅನಿಸಿಕೆಗಳನ್ನು ಮಾಡಲಿಕ್ಕೆ ಸ್ವಾತಂತ್ರ್ಯ ಕೊಡಿ ಅಂತ. ನನ್ನ ತಂದೆಯವರು ಅದೇ ಮಾಡಿದರು. ನನ್ನ ತಂದೆಯವರು ಈಗಿಲ್ಲ, ನಾನು ಸದಾ ಸ್ಮರಿಸ್ತೇನೆ ನಮ್ಮ ತಂದೆ ತಾಯಿಯನ್ನು. ಮಗ ನೀನು ಕೃಷಿಗೆ ಬಾ, ಕೃಷಿಯಲ್ಲಿ ಕೂತುಕ ಅಂತ ಹೇಳಿ ಯಾವಾಗ ನಾನು ಕೂತಿದ್ದೇನೆ ಆವಾಗಲೇ ಫುಲ್ಲು, ನನಗೆ 18 ವರ್ಷ ಆಗಿತ್ತಷ್ಟೇ, ಆವಾಗಲೇ ಇಡೀ ವ್ಯವಹಾರ ನೀನು ನೋಡ್ಕೊ, ಏನಾದರೂ ಕೇಳೋದಿದ್ರೆ ನನ್ನ ಹತ್ರ ಕೇಳು ಅಂತ ಹೇಳ್ತಾಯಿದ್ದರು. ನಾನು ಮಾಡ್ತಾಯಿದ್ದೆ, ಕೆಲವು ಸಂದರ್ಭದಲ್ಲಿ ಹೊರತು ಕೇಳ್ತಾ ಇದ್ದೆ, ಹೀಗೆ ನಡೀತಾ ಇತ್ತು. ನಾವು ಏನು ಅಂತ ಹೇಳಿದರೆ, ನಮ್ಮ ಇವರಿಲ್ಲಿ ಹಾಕಿದ್ದಾರೆ ಕೃಷಿಗೆ ಯುವಕರ ಆಕರ್ಷಣೆ ಏನು ಅಂತ. ಮೊದಲ ಆಕರ್ಷಣೆ ಏನು ಅಂತ ಹೇಳಿದ್ರೆ, ಅವರಿಗೆ ಫುಲ್ ಅವರಿಗೆ ಸ್ವಾತಂತ್ರ್ಯ ಕೊಡಬೇಕು. ನಾವು ಅಪ್ಪನ ಐಡಿಯಾ ಬೇರೆ ಇರ್ತದೆ, ಜನರೇಷನ್ ಗ್ಯಾಪ್ ಇರ್ತದೆ, ಮಕ್ಕಳಿಗೆ ನಾವು ಕೊಡಬೇಕು. ಮಕ್ಕಳಿಗೆ ಮತ್ತೆ ಅವರು ಏನಾದರೂ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಅವರಿಗೆ ಅವರು ಏನು ಮನಸ್ಸಲ್ಲಿ ಹೇಗೆ ಕೃಷಿ ಮಾಡಬೇಕು ಅಂತ ಇದೆಯೋ ಅದೇ ರೀತಿಗೆ ಅದಕ್ಕೆ ನಾವು ಹಿರಿಯರಾಗಿದ್ದುಕೊಂಡು ಪ್ರೋತ್ಸಾಹ ಕೊಡಬೇಕು, ಒಬ್ಸರ್ವೇಷನಲ್ಲಿ ಬೇಕು. ಮಗನಿಗೆ ಗೊತ್ತಿಲ್ಲ ಅಂತ ಹೆಚ್ಚಿನ ಪೇರೆಂಟ್ಸ್ಗಳು ಹೇಳುವಂಥದ್ದು. ನಾನು ಸಹ ಹೇಳ್ತು, ಹಿರಿಯರಿಗೆ ಚಿಕ್ಕವರೇ ಮಕ್ಕಳೇ ಅಂತ ಲೆಕ್ಕ, ಆ ರೀತಿಯಲ್ಲಿ ನಡೀತದೆ. ಹಾಗೆ ಯುವಕರನ್ನು ಆಕರ್ಷಿಸಲಿಕ್ಕೆ ಮುಖ್ಯವಾಗಿ ನಾವೇ ಏನು ಮನೆಯಲ್ಲಿ ಯಾರು ಹಿರಿಯರು ಇರ್ತಾರೆ ಅವರೇ ಮೊದಲದಾಗಿ ಕಲ್ತುಕೊಳ್ಬೇಕು. ಬೇರೆ ಏನು ಆಕರ್ಷಣೆ ಇಲ್ಲ, ಅವರೇ ಕಲಿಸಿದರೆ ಅದು ಮುಂದೆ ಬರ್ತದೆ. ನಾನು ಈಗ ಇದು ನನ್ನ ವೈಯಕ್ತಿಕ ವಿಚಾರ, ಅದನ್ನು ಹೇಳಿಬಿಡ್ತೇನೆ. ನನಗೆ ಒಬ್ಬ ಮಗ, ಅವನು ಇಂಜಿನಿಯರಿಂಗ್ ಸಮೇತ ಕಲ್ತದ್ದು ಬೆಂಗಳೂರಲ್ಲಿ. ಅವನ ಹತ್ರ ನಾನು ದಿವಾಸಲು ಸಾಯಂಕಾಲ ಫೋನಲ್ಲಿ ಮಾತಾಡುವಾಗ, ಮಗ ಇವತ್ತು ಇಂತೆಂಥ ಕೆಲಸ ಆಯಿತು ಅಂತ ಮನೆಯವಳು ಹೇಳ್ತಾ ಇದ್ಲು, ನೀವು ಯಾಕೆ ಅವನ ತಲೆಗೆ ಅದನ್ನೆಲ್ಲ ಹಾಕ್ತೀರಿ ಅಂತ. ಇಂಥ ಕೆಲಸ ಆಯಿತು, ಅವ ಊ ಊ ಅಂತ ಹೇಳ್ತಿದ್ದ ಅಷ್ಟೇ. ಆದರೆ ನಾನು ಊದುವ ಸಂಕ ಊತಾನೇ ಇದ್ದೆ, ಒಂದು ದಿವಸವೂ ನಿಲ್ಲಿಸಲಿಲ್ಲ. ಅವ ವಿಶೇಷ ಅಂತ ಹೇಳಿದರೆ ನಾನು ಎಷ್ಟು ಹೇಳಿದರೂ ಆ ಸಾಕಪ್ಪ ಅಂತ ಹೇಳ್ತಾ ಇಲ್ಲ ಆಯಿತು ದೇವರ ದಯೆಯಿಂದ. ಹಾಗೆ ಯುವಕರನ್ನು ಈ ವೃದ್ಧಾಶ್ರಮ ಆಗ್ತಾ ಇದ್ದಾರೆ ಅಂತ ಹೇಳೋದಕ್ಕೆ ನಾವೇ ಕಾರಣರು ಮುಖ್ಯವಾಗಿ. ಎಲ್ಲರೂ ಕಲೀಲಿ, ಉದ್ಯೋಗ ಮಾಡಲಿ, ಆಮೇಲೆ ಹೊರ ಜಗತ್ತನ್ನು ನೋಡಿ ಬರಲಿ. ಅದರೊಟ್ಟಿಗೂ ನಮ್ಮ ಬೇರುಗಳು ಎಲ್ಲಿವೆ ಅಲ್ಲಿ ನಾವು ಶಾಶ್ವತವಾಗಿರಬೇಕು. ಸುಮಾರು ಜನ ಮಕ್ಕಳಿದ್ದರೆ ಸರಿಯಪ್ಪ, 4 3 4 ಜನ ಎಲ್ಲ ಅಲ್ಲಿ ಹೋಗ್ತಾರೆ. ಮನೆಯಲ್ಲಿ ಯಾರೂ ಇಲ್ಲ ಅಂತ ಹೇಳೋ ಕಾರಣಕ್ಕೆ ಒಬ್ಬ ಬರುವುದಲ್ಲ, ಅವರಾಗಿ ಬಂದು ಮಾಡಬೇಕು. ಈಗ ಎಷ್ಟೋ ಜನ ಉದ್ಯೋಗಿಗಳಿದ್ದಾರೆ, ಹೋಗ್ತಾರೆ ನಮಗೆ ಉದ್ಯೋಗ ಉದ್ಯೋಗ ಅಂತೇಳಿ, ಹಿರಿಯರು ನಮ್ಮಂಥವರು ಈಗ ಕೃಷಿಗೆ ಬರ್ತಾರೆ. ಬರುವಾಗ ಏನಾಗಿರ್ತದೆ, ಎಲ್ಲ ವ್ಯವಸ್ಥೆಗಳು ಚೇಂಜ್ ಆಗಿದೆ, ಎಲ್ಲವೂ ಚೇಂಜ್ ಆಗಿರ್ತಾರೆ. ಅವರ ಮಕ್ಕಳು ಸಿಟಿಯಲ್ಲೇ ಕಲ್ತಿರ್ತಾರೆ, ಆದರೂ ಜಾಗ ಬೇಕು ಅಂತ ಹೇಳುವ ಮೋಹ ಇರ್ತದೆ. ಹಾಗಾದರೆ ಏನರ್ಥ, ನಮ್ಮ ಎಲ್ಲರ ರಕ್ತದಲ್ಲಿಯೂ ಕೃಷಿಯ ಬಗ್ಗೆ ಒಲವಿದೆ.
ಹಾಗೆ ಆ ವಿಚಾರ ಅಲ್ಲಿಗೆ ಬಿಡುವ. ಹಾಗೆ ನಾವು ಯುವ ಆಕರ್ಷಣೆ ಹೇಗೆ ಅಂತ ಕೇಳಿದರೆ ನೋಡಿ, ನಮಗೆ ಎಲ್ಲ ಸೌಕರ್ಯಗಳು ಪೇಟೆಯಲ್ಲಿ ಸಿಗ್ತದೆ, ಶಾಲೆಯಿಂದ ಹಿಡಿದದ್ದು ಎಲ್ಲವೂ. ನಮ್ಮ ಕೃಷಿಯಲ್ಲಿ ಯಾಕೆ ನಾವೇ ಮಾಡಿಕೊಳ್ಬಾರ್ದು? ನಮಗೆ ತೋಟಕ್ಕೆ ಹೋಗಲಿಕ್ಕೆ ರಸ್ತೆ ಇಲ್ಲ, ಬೇಕಾದ ಜನ ಸಿಗೋದಿಲ್ಲ, ಎಲ್ಲವಕ್ಕೂ ನಾವು ಒಂದೊಂದು ದಾರಿಯನ್ನು ನಾವೇ ಹುಡ್ಕೊಳ್ಬೇಕು. ಮಕ್ಕಳು ಬರಬೇಕಿದ್ರೆ ಬಾ ಮಗ ಅಂತ ಹೇಳಿದರೆ ಆಗೋದಿಲ್ಲ. ಇಲ್ಲಿ ನಾವು ಅವನು ಬರುವಾಗ ಈಗ ಮೊದಲಿನ ಹಾಗೆ ನಡ್ಕೊಂಡು ತೋಟಕ್ಕೆ ಹೋಗಿ ಬರುವ ಕಾಲ ಅಲ್ಲ. ವಾಹನದ ವ್ಯವಸ್ಥೆ ಬೇಕು, ನೀರಾವರಿಗೆ ವ್ಯವಸ್ಥೆ ಬೇಕು, ಪ್ರತಿಯೊಂದನ್ನು ನಾವು ಮಾಡಬೇಕು. ತೋಟ ಹಳತಾಯಿತು, ಇನ್ನಾಗೋದಿಲ್ಲ. ತೋಟ ಹಳತಾದರೂ ತೊಂದರೆ ಇಲ್ಲ, ಸ್ವಲ್ಪ ಸ್ವಲ್ಪ ಹಳೆ ಮರವನ್ನು ಕಡ್ದಾದರೂ ಹೊಸ ಮಾರ್ಗ ಮಾಡುವಂತ ಹೇಳುವ ವ್ಯವಸ್ಥೆ. ಹಾಗಿರುವಾಗ ನಾನು ಇದೇ ಪರಿಸ್ಥಿತಿಯಲ್ಲಿ, ನಮ್ಮ ತಂದೆಯವರು ನೆಟ್ಟಂಥ ತೋಟ ಇತ್ತು, ತುಂಬ ಹಳತ್ತು. ಸಾಧಾರಣ 80% ತೋಟವನ್ನು ಕಡಿದು ಬಿಟ್ಟೆ ಒಮ್ಮೆಗೆ. ನೀವು ಹೇಗೆ ಬದುಕೊಂಡ್ರಿ ಅಂತ ಕೇಳ್ತೀರಿ. ಅದರೊಟ್ಟಿಗೆ ನಾವು ರಬ್ಬರ್ಗೆ ಎಲ್ಲ ಮಾಡಿದ್ದೆವು, ರಬ್ಬರ್ ಕೃಷಿ. ರಬ್ಬರಿಗೆ ನನಗೇನನ್ಸಿತು, ಸ್ವಲ್ಪ ಕಾಳುಮೆಣಸು ನೆಡುವ ಅಂತ. ಕಾಳುಮೆಣಸು ನೆಟ್ಟೆ, ಅದರಲ್ಲಿ ಒಳ್ಳೆಯದಾಗಿ ಬಂತು. ಅದು ಟ್ರಯಲ್ ಮಾಡಿದ್ದು ನಾನು. ಆಮೇಲೆ ಬೇರೆ ತೆಂಗಿನ ಮರಕ್ಕೆಲ್ಲ ಕಾಳುಮೆಣಸಿನ ಉತ್ಪತ್ತಿ ನನಗೆ ಜಾಸ್ತಿ ಆಯಿತು. ಹಾಗೆ ತೋಟ ಕಡ್ದು ಈಗ 4 ವರ್ಷ ಆಯಿತು, ಈಗ ಫಸಲು ಬರಲಿಕ್ಕೆ ಶುರುವಾಗಿದೆ. ಹೆಚ್ಚು ಮಾತಾಡಿದ ವಿಷಯ ತುಂಬ ಇದೆ, ಸಣ್ಣದಲ್ಲಿ ಮುಗಿಸಿ ಬಿಡ್ತೇನೆ ನಾನು. ಆಮೇಲೆ ಯುವ ಆಕರ್ಷಣೆ ಹೇಗೆ ಅಂತ ಇಲ್ಲಿ ಆಗ ಇವರು ಗೋವಿಂದ ಪ್ರಕಾಶರು ಹೇಳಿದರು ಸಾಯದ, ಏನು ಅಂತ ಹೇಳಿದರೆ, ಯುವಕರು ಬಂದರು ಕೋವಿಡ್ ಟೈಮಲ್ಲಿ ಅಂತ. ನನ್ನ ಮಗನೂ ಬಂದಾಗ ಅಪ್ಪ ಇಷ್ಟು ಸಲ ತೋಟಕ್ಕೆ ಓಡ್ತಾರಪ್ಪ ಅಂತ ಆಯಿತು. ನಾವು ನೀರಾವರಿ ವ್ಯವಸ್ಥೆಯನ್ನೆಲ್ಲ ಮೊದಲೇ ಬೇಕಾದಾಗೆ ಮಾಡಿದ್ದೆವು, ನೀವು ಓಡುವ ಅಗತ್ಯ ಇಲ್ಲ, ಇಂಥ ಇಂಥ ವ್ಯವಸ್ಥೆಗಳಿದೆ ಅಂತ. ಅಂದರೆ ಹಿರಿಯರು ಮತ್ತು ಯುವಕರು ಒಟ್ಟಿಗೆ ಹೋಗಬೇಕು. ಅಂದರೆ ಹಳೆ ಬೇರು ಹೊಸ ಚಿಗುರು ಅಂತ ಏನಿದೆ ಅದೇ ರೀತಿಯಲ್ಲಿ ಅವನ ಸಲಹೆ ಮೇಲೆ ನಾನು ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆಯನ್ನು ಮಾಡಿದೆ. ಅವನೇ ಮಾಡಿದ್ದು ಅಂತಲೂ ಹೇಳಬಹುದು. ಅಂದರೆ ಅವರಿಗೆ ಈಗಿನ ಯುವಕರಿಗೆ ಟೆಕ್ನಾಲಜಿ ಗೊತ್ತು, ಎಲ್ಲ ಗೊತ್ತು, ಮೊಬೈಲಲ್ಲೆಲ್ಲ ನೋಡಲಿಕ್ಕೆ ಗೊತ್ತು. ಹಿರಿಯರಿಗೆ ಹೆಚ್ಚಾಗಿ ಈಗ ನನ್ನನ್ನು ಸೇರಿಸಿ ಎಲ್ಲವೂ ನಮಗೆ ಒಂದು ಇದೇ ಇದೆ, ಏನು ಒಂದು ಲಿಮಿಟ್ ಇದೆ ನಮ್ಮ ನಾಲೆಜಿಗೆ, ಅವರಿಗೆ ಆಗಲ್ಲ, ಎಲ್ಲ ಸಿಗುತ್ತೆ. ಹಾಗೆ ಮಾಡಿದೆವು. ಈಗ ನಮ್ಮ ಹತ್ರ ಸ್ವಯಂಚಾಲಿತ ನೀರಾವರಿ ವ್ಯವಸ್ಥೆ ನಾವು ಒಂದು ಕಂಪನಿಯಿಂದ ಮಾಡಿದ್ದೇವೆ. ಅದು ಈ ಮೊಬೈಲಲ್ಲೇ ಆಗುತ್ತೆ. ಈಗ ನಾನು ಇಲ್ಲಿಂದಲೇ ಯಾವ ವಾಲ್ವಿಗೂ ಬೇಕಾದರೂ ನೀರು ಬಿಡಲಿಕ್ಕೆ ಆಗ್ತದೆ. ಇಲ್ಲಿಂದ ಈಗ ಆನ್ ಇದೆ, ಅಲ್ಲಿ ಕರೆಂಟ್ ಸಪ್ಲೈ ಇದ್ದರೆ ನಮ್ಮ ಇಡೀ ಇಂಡಿಯಾದಿಂದ ಎಲ್ಲಿ ನೆಟ್ವರ್ಕ್ ಸಿಗ್ತದೆ ಅಲ್ಲಿಂದ ನೀರು ಬಿಡಲಿಕ್ಕೆ ಆಗ್ತದೆ. ನೀರು ಬಿಡುವುದು ಮಾತ್ರ ಅಲ್ಲ, ನಮಗೆ ಕಷ್ಟ ಆಗೋದೇನು ವಾಲು ಬದಲಿಸುವಂಥದ್ದು. ಈ ದಿವಸಕ್ಕೆ ನಮ್ಮಲ್ಲಿ 8 ವಾಲು ಇದೆ, 8 ಸಲ ತೋಟಕ್ಕೆ ಹೋಗಬೇಕು. ಇಲ್ಲದ್ರೆ ಕೆಲಸ ಮಾತ್ರ ಹೇಳಬೇಕು, ಆ ವಾಲು ಬದಲ್ಫ್ಲ ಅಂತ, ಆ ಗೇಟ್ ವಾಲು ಬದಲ್ಫ್ಲ ಅಂತ. ಮತ್ತೆ ವಾಪಸ್ ಕೇಳಬೇಕು ಬದಲಿಸಿದ್ಯಾ ಅಂತ. 2 ಕೆಲಸ. ಮತ್ತು ಇಂಥ ಫಂಕ್ಷನ್ಗೆ ಅಥವಾ ಏನೋ ಫಂಕ್ಷನಿಗೆ ಹೋದರು ನನಗೆ ಅಲ್ಲಿಗೆ ಹೋಗಿ ವಾಲು ಬದಲಿಸಬೇಕಷ್ಟೇ ಅಂತ. ಅದೆಲ್ಲ ಸಮಸ್ಯೆಗಳು. ಈಗ ನೀರು ತೋಟಕ್ಕೆ ನೀರಾವರಿ ವ್ಯವಸ್ಥೆ ಈಗ ಅತ್ಯಂತ ಸುಲಭ. ಈಗ ನಮ್ಮಲ್ಲಿ 3 ತಿಂಗಳಾಯಿತು, ನಮಗೆ ನೀರಾವರಿ ಅಂತ ಬಗ್ಗೆ ಚಿಂತೆಯೇ ಇಲ್ಲ. ಮತ್ತು ತೋಟಕ್ಕೆ ರೋಡು ಮಾಡಿದ್ದೇವೆ, ಅದು ಚಿಂತೆ ಇಲ್ಲ. ಆಮೇಲೆ ನೀರಿನ ವ್ಯವಸ್ಥೆಗೂ ಹಾಗೆ, ನಾನು ಸುಮಾರು ಬೋರ್ವೆಲ್ ತೆಗೆದು ಫೈಲ್ ಆದವ.
ಹಾಗೆ ಅಂತ ನಾವು ಸುಮ್ಮನೆ ಕೂತುಕೊಳ್ಳಲಿಲ್ಲ. ಒಂದು ದೊಡ್ಡ ಕೃಷಿ ಹೊಂಡ ಮಾಡಿದ್ದೇವೆ. ಮತ್ತು ನೀರನ್ನೆಲ್ಲ ಒಂದು ಡ್ರಾಪ್ ಸಮೇತ ನೀರು ಹಾಳಾಗದಾಗೆ ವಾಪಸ್ ಅದನ್ನು ರೀಸೈಕಲ್ ಮಾಡ್ತೇವೆ. ಮನೆಯಲ್ಲಿ ಕೈ ತೊಳೆದದ್ದಿರ್ಬೋದು, ಪಾತ್ರೆ ತೊಳೆದಿರ್ಬೋದು, ಯಾವುದು. ನಮಗೆ ಒಂದು ಕಾಲ ಇತ್ತು, 10 ಜನ ನೆಂಟರು ಬಂದರೆ ಬೇಜಾರು, ತೋಟಕ್ಕೆ ಇಷ್ಟು ನೀರು ಕಮ್ಮಿ ಆಯ್ತಲ್ಲ ಅಂತ. ಈಗ ಅದೇನಿಲ್ಲ, ನಾವು ಬೇಕಾದ ಸೌಲಭ್ಯಗಳನ್ನೆಲ್ಲ ಮಾಡುವಂಥ ವ್ಯವಸ್ಥೆ ಇದೆ. ನಾವು ಎಲ್ಲರೂ ಕೃಷಿಕರನ್ನೆಲ್ಲ ನೋಡಿಕೊಂಡು ಮಾಡಬೇಕು. ಮಾಡಿದರೆ ಯಾವುದು ಸಮಸ್ಯೆ ಅಂತ ಗ್ರಹಿಸಿದ್ದು ನಮಗೊಂದು ಪಾಸಿಟಿವ್. ಅದು ಸಮಸ್ಯೆ ಬಂದರೆ ನಾವು ಅದಕ್ಕೆ ಉತ್ತರ ಹುಡುಕ್ಲಿಕ್ಕೆ ಹೋಗ್ತೇವೆ, ಇಲ್ಲದ್ರೆ ಯಾರೂ ಹೋಗೋದಿಲ್ಲ. ನಡೀತದೆ, ಬೋರ್ ಉಂಟು, ಬೇಕಷ್ಟು ನೀರು ಹಾಕುವಂತ. ನಮಗೆ ನೀರೇ ಇಲ್ಲ. ನಮ್ಮ ಕೃಷಿ ಪ್ರದೇಶ ಇಲ್ಲಿ ತುಂಬ ಜನ ಬಂದವರಿದ್ದಾರೆ ನಮ್ಮ ಕೃಷಿ ನೋಡಲಿಕ್ಕೆ. ಆಮೇಲೆ ಅದೆಲ್ಲಕ್ಕೂ ನಮ್ಮ ಹತ್ರ ಉತ್ತರ ಸಿಕ್ಕಿದೆ. ಆಮೇಲೆ ನಾನೀಗ ಇದು Adike ಮರ, ಎಲ್ಲ ಮರಗಳಿಗೂ ಕಾಳುಮೆಣಸು ಹಾಕಿದ್ದೇನೆ. ಅದು ಈಗ ಅದೆಲ್ಲ ಮುಗಿದು ಒಂದು 200 ಸಿಮೆಂಟ್ ಕಂಬಕ್ಕೂ ಹಾಕಿದ್ದೇನೆ. ಎಲ್ಲವೂ ಒಳ್ಳೆಯ ರೀತಿಯಲ್ಲಿ ಬರ್ತಾ ಉಂಟು. ಹಾಗೆ ಇಷ್ಟು ವಿಚಾರ ನಾನು ಹೇಳಿ ಇನ್ನೂ ಸುಮಾರು ಜನ ಮಾತಾಡಲಿಕ್ಕಿದ್ದಾರೆ. ಏನಾದ್ರು ಕ್ವಶನ್ ಇದ್ದರೆ ನೀವು ಈಗಲೇ ಕೇಳಿಬಿಡಿ.
Suresh Balnad ಅವರು ಈಗಾಗಲೇ ಮಾತನಾಡಿರುವಂತಹ ವಿಚಾರದಲ್ಲಿ ಆ ಚೌಕಟ್ಟಿನ ಮೇಲೆ ಯಾರಾದರೂ ಪ್ರಶ್ನೆಗಳಿದ್ದರೆ ತಾವು ಕೇಳ್ಬೋದು. ಒಂದೆರಡು
ತರ್ಕ ನನ್ನ ಬಹಳ ಇಷ್ಟವಾದ ಒಂದು ವಿಷಯದ ಬಗ್ಗೆ Suresh Balnad ಅವರು ಮಾತಾಡಿದ್ದಾರೆ. ಕೃಷಿಗೆ ಯುವಕರನ್ನು ಸೆಳೆದುಕೊಳ್ಳಿಕ್ಕೆ ಅವರಿಗೆ ಒಂದು ಒಳ್ಳೆ ಪಾಯಿಂಟ್ ಹೇಳಿದ್ದಾರೆ, ಮದುವೆ ಮಾಡಿಸಿ ಬಿಡಬೇಕು ಸುರುವಿಗೆ ಅಂತೇಳಿ. ಜವಾಬ್ದಾರಿ ಬರ್ತದೆ, ತನ್ನಷ್ಟಕ್ಕೆ ಅವರಿಗೆ ಜೀವನದಲ್ಲಿ ಒಂದು ಫೋಕಸ್ ಬರ್ತದೆ ಅಂತ ಹೇಳೋದನ್ನು ಹೇಳಿದ್ದಾರೆ. ನಾನು ಕೇಳೋದು, ನೀವು ಹೀಗೆ ಮಕ್ಕಳನ್ನು ಈ ಥರ ಕೃಷಿ ವಲಯಕ್ಕೆ ತರುವಾಗ ಬರೀ ಆಡಳಿತದ ಒಂದು ಸ್ವಾತಂತ್ರ್ಯ ಮಾತ್ರವಾ ಅಲ್ಲ, ಆರ್ಥಿಕ ಸ್ವಾತಂತ್ರ್ಯ? ಈಗ ಉದಾಹರಣೆಗೆ ಬೆಂಗಳೂರಿಂದ ಬಂದು ಊರಲ್ಲಿ ಬಂದು ಕೃಷಿಯಲ್ಲಿ ಕೂತ್ಕೊಳ್ಬೇಕು, ಎಲ್ಲ ಕಲ್ತುಕೊಳ್ಳಲಿಕ್ಕೆ ಆಗ್ತದೆ, ಖರ್ಚಿಗೆ ದುಡ್ಡಿಗೆ ಏನು ಮಾಡ್ಬೋದು?
ಲಾಸ್ಟಿಗೆ ನನಗೆ ಅರ್ಥ ಆಗಲಿಲ್ಲ. ಖರ್ಚಿಗೆ ಲಾಸ್ಟಿನ ಒಂದು ಉಪಾರ ವಾಪಸ್ ಹೇಳಿ ಕೇಳಲಿಲ್ಲ.
ಅಂದರೆ ಯುವಕರನ್ನ ಹಳ್ಳಿಗೆ ನಾವು ಬರಲಿಕ್ಕೆ ಹೇಳಿದ ಮೇಲೆ ಎಲ್ಲ ಆಡಳಿತೆಯ ಸ್ವಾತಂತ್ರ್ಯನ ಅವರಿಗೆ ಬಿಟ್ಟುಕೊಟ್ಟು ಮತ್ತೆ ಅಗತ್ಯ ಇದ್ದಲ್ಲಿ ನಾವು ಅಡ್ವೈಸ್ ಕೊಡುವಂಥದ್ದು.
ಹಾಂ ಸರಿ.
ಅದೇ ರೀತಿ ಈಗ ಬೆಂಗಳೂರು ಒಂದು ಜೀವನ ಶೈಲಿ, ಒಂದು ಆರ್ಥಿಕ ವೆಚ್ಚ ಮಾಡಿದವರಿಗೆ ಹಳ್ಳಿಗೆ ಬಂದಾಗ ಒಂದಷ್ಟು ಕ್ಯಾಪಿಟಲ್ ಬೇಕಾಗುತ್ತಲ್ಲ ಅವರ ಸ್ವತಂತ್ರ ಜೀವನಕ್ಕೆ, ಅದನ್ನು ಹೇಗೆ ಸರಿದೂಗಿಸ್ತೀರಿ ಅಂತೇಳಿ.
ಹಾಂ ಹಾಂ ಬೆಂಗಳೂರಿಂದ ಬರುವಾಗಲೇ ಅವ್ರ ಹತ್ರ ಸ್ವಲ್ಪ ಹಣ ಇದ್ದಿರ್ಬೋದು ಒಂದು. ಆಮೇಲೆ ನಮ್ಮಲ್ಲಿಯೇ ನಮ್ಮ ಕೃಷಿಕರು ಯಾರು ಇವತ್ತು ಆರ್ಥಿಕವಾಗಿ ಹೆಚ್ಚಿನವರು ಸುದೃಢರಾಗಿದ್ದಾರೆ. ಆದ ಕಾರಣ ಆರ್ಥಿಕ ಸ್ವಾತಂತ್ರ್ಯವನ್ನು ಅವರಿಗೆ ಕೊಡೋದು, ಯಾವುದೇ ಸಮಸ್ಯೆ ಆಗುವುದಿಲ್ಲ. ಅವ್ರನ್ನ ನಮ್ಮ ಯುವಕರ ಮೇಲೆ ನಾವು ಕಾನ್ಫಿಡೆನ್ಸ್ ಇಡಬೇಕು, ಮಕ್ಕಳ ಮೇಲೆ. ನನ್ನ ಮಗ ಏನು ಮಾಡಲಿಕ್ಕಿಲ್ಲ ಅಂತ ಹಾಗೆ ಅಂತ ಇಟ್ಟರೆ ಹಾಗೆ ಆಗ್ತದೆ. ನನ್ನ ಮಗ ಅದು ಹಾಳು ಮಾಡಿ ಏನೋ ಅಂತ ಹೇಳುವ ಮನಸ್ಸಲ್ಲಿ ನಾವು ಯಾವುದನ್ನು ಕೊಡುವಂಥದ್ದಲ್ಲ. ಅಂದರೆ ವಿಷಯಕ್ಕೆ ಹೇಳಿದ್ದು ನಾನು, ಖಂಡಿತವಾಗಿ ಒಳ್ಳೆಯದಾಗ್ತದೆ. ನಿಮ್ಮ ಪ್ರಶ್ನೆಗೆ ಸರಿಯಾದ ಉತ್ತರ ಸಿಕ್ಕಿಬೋದು.
ನಿಮ್ಮ ಈ ಒಂದು ಸೊಲ್ಯೂಷನ್ ಥರ ಇನ್ನೊಬ್ಬರು ಕೃಷಿಕರು ಅವರು ಹೇಳಿದರು, ಊರಿಗೆ ಬಂದ ಮಕ್ಕಳನ್ನು ಕೂತ್ಕೊಳಿಸ್ಕೊಂಡು ಅವರು ಸಂಜೆ ಹೊತ್ತೊಂದು ಸಣ್ಣ ಸಭೆ, ಒಂದೇ ಟೇಬಲ್ನಲ್ಲಿ ಹಪ್ಪಳ ತಿನ್ನೋದು, ಸೊಂಟ ತಿನ್ನೋದು, ಚಾಯ ಕುಡಿಯೋದು ಒಟ್ಟಿಗೆ ಮಾಡ್ತಾರಂತೆ.
ಹಾಂ,
ನೀವು ಆ ಕೆಲಸವನ್ನು ಫೋನಲ್ಲಿ ಮಾಡ್ತೀರಿ ಅಂತ ಹೇಳಿದರು. ಅಂದರೆ ಮಕ್ಕಳ ಜೊತೆಗೆ ನಮ್ಮ ಜೀವನದ ಅಪ್ಡೇಟ್ ಮಾಡ್ತಾ ಇರ್ತೀರಿ.
ಖಂಡಿತ.
ಇನ್ನೊಬ್ಬರು ಹೇಳಿದರು, ನಾವು ಸಂಜೆ ಹೊತ್ತು ಮಕ್ಕಳನ್ನು ಎದುರು ಕೂತ್ಕೊಳ್ಸ್ಕೊಂಡು ಒಂದೇ ಟೇಬಲಲ್ಲಿ ಹೆಂಡತಿ ಮಕ್ಕಳು ಒಟ್ಟಿಗೆ ಸೇರಿ ಒಂದು ಹಪ್ಪಳ ತಿಂದುಕೊಂಡು ಒಂದು ಮೀಟಿಂಗ್ ಈ ಥರ ಮಾಡ್ತೇನೆ ಅಂತ ಹೇಳಿರಿ.
ಹಾಂ ಹಾಂ ಹಾಂ, ಅದು ನಮ್ಮಲ್ಲಿ ಯಾವಾಗಲೂ ಆಗ್ತದೆ. ನಾವು ಸಾಯಂಕಾಲದ ಊಟವನ್ನು ಒಟ್ಟಿಗೆ ಮಾಡುವಂಥ ಕ್ರಮ ಮನೆಯಲ್ಲಿ ಹೆಚ್ಚಿನವರಲ್ಲಿಯೂ. ಬಾಕಿ ಮಧ್ಯಾಹ್ನ ಅವರವರ ಕೆಲಸದಲ್ಲಿ ಬಿಸಿ ಆಗ್ತೇವೆ, ಬೆಳಿಗ್ಗೆ ಅರ್ಜೆಂಟು, ನನಗೆ ಕೆಲಸದವರು ಬರುವಾಗ ಹೋಗಬೇಕು, ಮಗನಿಗೆ ಅವರ ಕೆಲಸ ಇರ್ತದೆ. ರಾತ್ರಿ ನಾವು ಅವತ್ತಿನ ಎಲ್ಲ ವಿಚಾರಗಳನ್ನು ಮೆಲುಕು ಹಾಕ್ತೇವೆ. ಅದು ಮುಂದೆಗೆ ನಮಗೆ ಒಳ್ಳೆಯದಾಗ್ತದೆ.
ಅಂದರೆ ಕೃಷಿ ಅಪ್ಡೇಟ್ಗಳನ್ನು ಮಕ್ಕಳಿಗೆ ಆಗಾಗ ಮಾಡ್ತಾ ಇರುವಂಥದ್ದು, ಮತ್ತು ಆರ್ಥಿಕ ಸ್ವಾತಂತ್ರ್ಯವನ್ನು ಕೊಡುವಂಥದ್ದು,
ಆಗಾಗ ಆರ್ಥಿಕ ಸ್ವಾತಂತ್ರ್ಯ ಪ್ರಮುಖ. ಯಾಕೆಂತೇಳಿ ಯಾವುದೇ ಡಿಸಿಷನ್ ಮೇಕಿಂಗ್ ಪವರನ್ನು ಅವರಿಗೆ ಕೊಡಬೇಕು. ಆರ್ಥಿಕ ಮಾತ್ರ ಅಲ್ಲ, ಒಂದು ಡಿಸಿಷನ್ ಹೀಗೆ ಮಾಡ್ತೇನೆ ಮಾಡ್ತೇನೆ ಅಥವಾ ಮಾಡುವ ಅಂತ ಕೇಳಿದರೆ ನಮಗೆ ಒಂದು ವೇಳೆ ಒಂದು 10% ಸಂಶಯ ಇದ್ದರೂ ಅವರಿಗೆ ಮುಂದೆ ಹೋಗಲಿಕ್ಕೆ ಬಿಡಬೇಕು.
ಅದರ ಜೊತೆಗೆ ಅವರ ಸಲಹೆಯನ್ನು ಕೂಡ ಪಡೆದುಕೊಳ್ಳಬೇಕು ಅಂತ.
ಅವರ ಸಲಹೆಯನ್ನು ಪಡ್ಕೊಳ್ಬೇಕು, ಅವರೊಟ್ಟಿಗೆ ನಾವು ಹೇಗೆ ವ್ಯವಹಾರ ಇರ್ತೇವೆ ಅಂತ ಅದೇ ರೀತಿ ಅವರು ಸ್ಪಂದಿಸ್ತಾರೆ.
ನನ್ನ ಹೆಸರು ಲೋಕೇಶ್, ಬದಿಯಡ್ಕದಿಂದ ಬಂದಿದ್ದೇನೆ. ಬದಿಯಡ್ಕ.
ಹಾಂ
ನನ್ನ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಈ ಗೇಟ್ ವಾಲ್ ಇದೆಯಲ್ಲ, ಆಟೋಮೆಟಿಕ್ ಗೇಟ್ ವಾಲ್ಸ್ ಇದೆಯಲ್ಲ, ಈಗ ಒಂದು ಏನೋ ಸೋಗೆನ ಅಥವಾ ಮಾಡಲ ಬಿದ್ದು ಡ್ಯಾಮೇಜ್ ಆಯ್ತು ಅಂತ ಅನ್ಕೊಳ್ಳೋಣ, ಅಲ್ಲಿ ಆಗ ಓವರ್ ಲೀಕೇಜ್ ಆಗುತ್ತೆ ನೀರುಗಳೆಲ್ಲ.
ಹಾಂ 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 ಹಾಂ
ಆವಾಗ ಅದನ್ನು ಯಾವ ರೀತಿ ಮೇಂಟೈನ್ ಮಾಡ್ಕೊಳ್ಬೋದು?
ಹಾಂ. ನಿಮಗೆ ಸೊಲೆನಾಯ್ಡ್ ವಾಲ್ನ ಬಗ್ಗೆ ಒಂದು ಪ್ರಾಥಮಿಕ ಮಾಹಿತಿ ಹೇಳ್ತೇನೆ ನಾನು. ಅದನ್ನು ಅವರು ನಮಗೆ ಎಲ್ಲಿ ವಾಲ್ ಇದೆ ಅಲ್ಲಿ ಭಾಳ ಸೇಫಾಗಿ ಹಾಕ್ತಾರೆ. ಮರದ ಗೆಲ್ಲು ಬೀಳಬಾರ್ದು, ಸೋಗೆ ಬೀಳಬಾರ್ದು ಅಂಥದ್ದನ್ನು ಕವರ್ ಮಾಡಬೇಕು ನಾವು. ಈಗ ನಾವು ಮೂರು ತಿಂಗಳೇ ಆದರೂ 3 ವರ್ಷ ಹಿಂದಿಂದಲೇ ನೋಡ್ತಾ ಇದ್ದೇನೆ ಸೊಲೆನಾಯ್ಡ್ ಹಾಕಿದವರನ್ನು. ಇಲ್ಲೆಲ್ಲ ಈ ಏರಿಯಾಕ್ಕೆಲ್ಲ ಇದು ಹೊಸ್ತು, ಯಾವುದೇ ಸಮಸ್ಯೆ ಇಲ್ಲ. ನೀವು ಕೈಯಲ್ಲಿ ಮುಟ್ಟುವ ಅವಶ್ಯಕತೆ ಇಲ್ಲ. ಈಗ ನಮ್ಮಲ್ಲಿ ಈಗ ಏನು ಮೊಬೈಲಲ್ಲಿ ಆಗ್ತದೆ, ನೀವು ಪಂಪ್ ಶೆಡ್ಡಿಗೆ ಹೋಗಿ ಸ್ಟಾರ್ಟ್ ಮಾಡುವಾಗೂ ಇಲ್ಲ. ಎಲ್ಲವೂ ಮೊಬೈಲ್ ಆ್ಯಪಲ್ಲೇ ಆಗ್ತದೆ. ಮತ್ತು ನಿಮಗೆ ಅದರಲ್ಲಿ ಕಾಣ್ತದೆ ಏನು ಪವರ್ ಕಟ್ಟಿ, ಪವರ್ ಆನ್ಲೈನಲ್ಲಿ ಪವರ್ ಇಲ್ಲಿಯಾ, ಎಲ್ಲಿಗೆ ಹೋಗಿದೆ, ಇನ್ನೆಷ್ಟು ಎಷ್ಟು ಗಂಟೆ ಇಟ್ಟಿದ್ದೀರಿ, ಇನ್ನೆಷ್ಟು ಗಂಟೆ ಹೋಗ್ಬೋದು. ಎರಡು ಕ್ರಮ ಇದೆ ಅದರಲ್ಲಿ, ಒಂದು ಸೈಕ್ಲಿಕ್ ಮತ್ತು ಮ್ಯಾನ್ಯುವಲ್ ಅಂತ. ಮ್ಯಾನ್ಯುವಲಿಗೆ ಹಾಕಿದರೆ ನಿಮಗೆ ಇವತ್ತು ಹೂವು ಅಂತ ಒಂದು ತೋಟಕ್ಕೆ ಬಿಡಬೇಕು, ನಾವೊಂದು ತಟ್ಟು ಅಂತ ಹೇಳ್ತೇವೆ, ಅದಕ್ಕೂ ಬಿಡಲಿಕ್ಕೆ ಆಗ್ತದೆ. ಸೈಕ್ಲಿಕ್ ಹಾಕಿದರೆ ಇಡೀ ದಿವಸ ನಿಮಗೆ ಬೆಳಿಗ್ಗೆ 5 ಗಂಟೆಯಿಂದ ಟೈಮ್ ಸೆಟ್ ಮಾಡಿದರೆ 5 ಗಂಟೆ ನಿಮ್ಮ ನೀವು ಎಷ್ಟು ಗಂಟೆ ಸೆಟ್ ಮಾಡಿದ್ರೆ ಫುಲ್ಲು ಒಂದು ಸರ್ಕಲ್ ಎಷ್ಟು ಎಷ್ಟು ವಾಲ್ ಇದ್ದರೂ ಹಾಗೆ ನಿಲ್ತದೆ. ನಿಮಗೆ ಅದು ಕೈಯಲ್ಲಿ ಬಂದರೆ, ಯೂಸಿಗೆ ಬಂದರೆ ನಿಮಗೆ ಆವಾಗ ಗೊತ್ತಾಗ್ತದೆ. ಈಗ ನನಗದು ಹಾಗೆಲ್ಲ ಆಗ್ಬೋದು ಅಂತ ನನಗೂ ಸಂಶಯ ಇತ್ತು. ಫಸ್ಟ್ ಭಾರಿ ಒಳ್ಳೆಯದಾಗ್ತದೆ.
ನಿಮ್ಮ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಭಾವಿಸ್ತೇನೆ.
ಅಲ್ಲಿ ಅವರು ಕೇಳ್ತಾ ಇದ್ದಾರೆ ಅಂತ. ಹಾಂ ಹಾಂ
ಅಲ್ಲ, ಇಲ್ಲಿ ಒಬ್ಬರು ಇದ್ದಾರೆ. ನಿಮ್ಮ
ನಿರಂಜನ್ ಪೋಳ್ಳೆ ಅಂತೇಳಿ ಸಮೃದ್ಧಿ ಗಿಡಗಳಂತ ಸಂಘದ ಪರವಾಗಿ ಮತ್ತು ವೈಯಕ್ತಿಕವಾಗಿ ಬಂದಿದ್ದೇನೆ ಇಲ್ಲಿ. ಸರ್, ನಂದೊಂದು ಪ್ರಶ್ನೆ ಅಂತ ಹೇಳಿದರೆ, ಕಾಳು ಮೆಣಸು ಕೃಷಿಯಲ್ಲಿ ನೀವು ಮಾಡಿದ ಸಾಧನೆ ನಮಗೆಲ್ಲ ಗೊತ್ತಿರೋದು. ನಾವು ಕೃಷಿ ಮಾಡಲಿಕ್ಕೆ ಹೋದಾಗ ನಮ್ಮಲ್ಲಿ ಹೆಚ್ಚಿನವರು ಫೇಸ್ ಮಾಡೋ ಒಂದು ಸಮಸ್ಯೆ ಅಂತ ಹೇಳಿದರೆ, ನಾವು ನೆಟ್ಟದ್ರಲ್ಲಿ ಗಿಡ ಬಳ್ಳಿ ಮೇಲೆ ಬಂದು ಇನ್ನೇನು ಇದು ಕರೆ ಬಿಡ್ಲಿಕ್ಕೆ ಆಗ್ತದೆ ಅಂತ ಹೇಳುವಾಗ ಗಿಡ ಸಾಯಲಿಕ್ಕೆ ಶುರು ಆಗ್ತದೆ. ಅದು ನಿಮ್ಮಲ್ಲಿ ನಾವು ಎಲ್ಲರೂ ನೋಡಿದ ಹಾಗೆ ನಿಮ್ಮಲ್ಲಿ ಅಂಥ ಸಮಸ್ಯೆ ಅಂತದ್ದು ಕಾಣ್ತಾ ಇಲ್ಲ. ಹಾಗಾದರೆ ಬಹುಶಃ ನೀವು ಯಾವುದೋ ಒಂದು ಒಳ್ಳೆ ಒಂದು ಪ್ಯಾಕೇಜ್ ಆಫ್ ಪ್ರಾಕ್ಟೀಸ್ ಅಂತ ಏನು ಹೇಳ್ತಾರೆ ಅದನ್ನು ಒಂದು ಫಾಲೋ ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಳ್ತೇನೆ. ಅದರ ಬಗ್ಗೆ ಒಂದು ಸ್ವಲ್ಪ ಒಂದು ಮಾಹಿತಿ ಕೊಡ್ಬೋದು.
ಒಂದು 4 ನಿಮಿಷ ಬೇಕಾದೀತು. ಟೈಮ್ ಇದ್ದರೆ ಹೇಳಿದ್ದೇನೆ.
ಅಲ್ಲ, ತಗೊಳ್ಳಿ ಅದನ್ನು ಸಂಪೂರ್ಣ ಮಾಹಿತಿ.
ಹಾಂ, ಟೈಮ್ ಇದೆ. ನಾವು ಏನು ನಾಟಿ ಮಾಡ್ತೇವೆ ಅಲ್ಲಿಂದ ಅದನ್ನು ಒಣಗಿಸುವಲ್ಲಿವರೆಗಂತ ಒಂದು ಸಣ್ಣ ಒಂದು ವಿಷಯ ಹೇಳಿಬಿಡ್ತೇನೆ. ಯಾಕೆಂದರೆ ತುಂಬ ಜನ ಇಂಟ್ರೆಸ್ಟ್ ಇರ್ಬೋದು ಅದರಲ್ಲಿ. ಹೇಳಿದ್ದಾರೆ ಕಾಳುಮೆಣಸಿನ ಬಗ್ಗೆ ನೀವು ಮಾತಾಡಬೇಕು ಅಂತ ಎಲ್ಲ ಕಡೆ ಹೇಳೋದು. ನನ್ನ ಹತ್ರ ಕಾಳುಮೆಣಸು ಇದೆ, ಅಡಿಕೆನೂ ಇದೆ, ತೆಂಗು ಇದೆ, ಎಲ್ಲದ. ಮತ್ತು ಟೀಕಿನ ಮರದಲ್ಲಿ ನಾನು ಮುಖ್ಯವಾಗಿ ಟೀಕಿನ ಮರಕ್ಕೂ ಹಾಕಿದ್ದೇನೆ. ಎಲ್ಲರೂ ಹೇಳ್ತಾರೆ ಸಾಗುವಾನಿಯಲ್ಲಿ ಆಗುವುದಿಲ್ಲ ಅಂತ. ನಮ್ಮಲ್ಲಿ ಎಲ್ಲರೂ ನೋಡಿದ್ದಾರೆ, ಒಳ್ಳೆ ಈಲ್ಡ್ ಬರ್ತಾ ಉಂಟು. ನನ್ನ ಹತ್ರ ಒಂದು 250 ಸಾಗುವಾನಿ ಮರ ಇದೆ, 600 ರಬ್ಬರ್ ಮರ ಇದೆ. ಈಗ ನಾನು 2015ರಲ್ಲಿ ನಾಟಿ ಮಾಡಿದ್ದು. ಆವಾಗ ನಮಗೆ ಈ ನಾಟಿಯ ಮಾಡುವ ಬಗ್ಗೆ ಹೆಚ್ಚಿನ ಇದಿರಲ್ಲ. ನೀವು ಯಾರೇ ಆಗಲಿ ಒಂದು ಸಲಹೆ ನಂದು, ಮೆಣಸು ಆಗುವುದಿಲ್ಲ ಅಂತಲ್ಲ, ನೀವು ಸ್ವಲ್ಪ ನಾಟಿ ಮಾಡಿ ಅದರ ಹಿಂದೆ ಹೋಗಿ ಅದೇ ನಮಗೆ ಪಾಠ ಹೇಳಿಕೊಡ್ತದೆ, ಹೀಗೆ ಮಾಡಬೇಕು ಹೀಗೆ ಮಾಡಬೇಕು ಅಂದರೆ ನಮಗೆ ಇಂಟ್ರೆಸ್ಟ್ ಬೇಕು ಮುಖ್ಯವಾಗಿ. ಅದಿರಲಿ. ನಾವು ಈಗ ನಮ್ಮ ಕ್ರಮ ಹೇಗೆ ಹೇಳಿ ಅಂತ ಹೇಳಿದರೆ, ನಾವು ನಮ್ಮ ರನ್ನರ್ಸನ್ನೇ ಉಪಯೋಗಿಸೋದು. ನಮ್ಮ ರನ್ನರ್ಸ್ ಅಂದರೆ ನೆಲದಲ್ಲಿ ಹರಿದು ಹೋಗುವಂಥ ಬೀರುಗಳನ್ನು ತೆಗೆದು 1 ಮೀಟರನ್ನು 2 ಕಟ್ ಮಾಡಿ ಒಂದು ಬುಡಕ್ಕೆ 2 ಅಥವಾ 3 ಬಳ್ಳಿಗಳನ್ನು ನೆಡುವಂಥದ್ದು. ಅದರಲ್ಲಿ 3 ಗಂಟು ಮಣ್ಣಿನ ಒಳಗೆ. ಅದಕ್ಕೊಂದು ವಿಡಿಯೋನೇ ಮಾಡಿದ್ದೆ ನಾನು, ಹೆಚ್ಚಿನವ್ರ ಹತ್ರ ಎಲ್ಲ ಇದೆ ಅದು ಹೇಗೆ ನೆಡೋದು ಅಂತ. ಫಸ್ಟಿಗೆ ಒಂದು ಕೊಂಗೊಟ್ಟಲ್ಲಿ ಒಂದು ಬುಡದಲ್ಲಿ ಒಂದು ಕಣಿ ಹಾಗೆ ತೆಗೆದು ಅದಕ್ಕೆ ತಟ್ಟಿನ ನಡುವಿನಿಂದ ಉದುರುದರಾದ, ಅಂದರೆ ಮಣ್ಣು ಇದು ಮಾಡಿದ ಮಣ್ಣಲ್ಲ, ಪಸೆ ಇದು ಹಿಟ್ಟಿಟ್ಟಾಗಿ ಇರ್ತದಲ್ಲ ಮುದ್ದೆ ಮುದ್ದೆ ಹುಡಿ ಮಣ್ಣನ್ನು ಹಾಕಿ ಒಂದು 2 ಕೊಟ್ಟು ಹಾಕಿ ಅದರ ಮೇಲೆ 3 ಗಂಟು ಮೆಣಸಿನ ಬಳ್ಳಿಯನ್ನು ನೆಟ್ಟು ಅದಕ್ಕೆ ವಾಪಸ್ಸು ಹೊಸ ಮಣ್ಣು ಹಾಕಿ. ನಾವು ಮೊದಲೆಲ್ಲ ಹೇಗೆ ಮಾಡ್ತಿದ್ದೆವು, ಈ ಮೆಣಸಿನ ಬಳ್ಳಿ ಪೆಟ್ಟಾಗ್ತದೆ ಅಂತೇಳಿ ಹೀಗೆ ಮೆಲ್ಲ ಮೆಲ್ಲ ಒತ್ತಾ ಇದ್ದೆವು. ಈಗ ನಾವು ಅದನ್ನು ಚೇಂಜ್ ಮಾಡಿದ್ದೇವೆ, ಗಮ್ಶೂ ಹಾಕ್ಕೊಂಡು ಅದರ ಮೇಲೆ ಕುಣಿತೇವೆ. ಒಬ್ಬ ಕೆಲಸದವ ಹೀಗೆ ಸರಿ ಕುಣಿತಾನೆ. ಅದು ಯಾಕೆ ಅಂತ ಹೇಳಿದರೆ ನಿಮಗೆ ಅದರಲ್ಲಿ ಯಾರು ಹೋಲ್ಸ್ ಇರಬಾರ್ದು. ನನಗೆ ಒಬ್ಬ ಕೇರಳದವರು ಹೇಳಿಕೊಟ್ಟದ್ದು, ಹೀಗೆ ಮಾಡಿದರೆ ಬದುಕ್ತದೆ ಅಂತ. ಅದರಲ್ಲಿ ನಮಗೆ ಈ ವರ್ಷ ನಾನು 1,500 ಹೊಸ ಸಸಿಗಳಿಗೆ ನೆಟ್ಟಿದ್ದೇನೆ. ಎಲ್ಲಿಯಾದರೂ ಒಂದು 50 ಬಳ್ಳಿ ಸತ್ತಿಲ್ಲ, ಎಲ್ಲವೂ ಬರ್ತದೆ. ಹಾಗೆ ನಾವು ನಮ್ಮ ಬಳ್ಳಿಗಳನ್ನೇ ನೆಡುವಂಥದ್ದು. ನೆಟ್ಟು ಕೂಡಲೇ 2 ಅಥವಾ 3 ಗಂಟೆ ಮರದಲ್ಲಿ ಇರ್ತದೆ, ಅದಕ್ಕೆ ಪ್ಲಾಸ್ಟಿಕ್ ಹಗ್ಗದಿಂದಲೇ ಕಟ್ಟುವಂಥದ್ದು. ಪಿರಿಬಳ್ಳಿ ಅಥವಾ ಇದರದ್ದೆಲ್ಲ ನಾವು ಕಟ್ಟೋದಿಲ್ಲ, ಅದು ಕಟ್ಟಿದರೆ ಏನೂ ಆಗೋದಿಲ್ಲ.
ಒಂದು 4 ವರ್ಷ ಆಗುವಾಗ ವೀಕ್ ಆಗ್ತದೆ, ಮತ್ತೆ ತೆಗೆದು ಬಿಸಾಡ್ತೇವೆ, ಆವಾಗ ಇದು ಮೇಲೆ ಹೋಗಿರ್ತದೆ. ಮತ್ತು ಪ್ರತಿಯೊಂದು ಬಳ್ಳಿಗೂ ನಾವು ನೆಟ್ಟ ಕೂಡಲೇ ಏನು ಈಗ ನಾವು ಜಿಯೋ ಗ್ರೀನ್ ಅಂತ ಸಿಗ್ತದೆ ಟಾಟಾದವರು, ಅವ್ರದ್ದೊಂದು 100 ಗ್ರಾಮ್ಸ್ ಹಾಕ್ತೇನೆ. ಆಮೇಲೆ ನಮ್ಮದು ರೆಗ್ಯುಲರ್ ಪ್ರಾಕ್ಟೀಸ್ ಇದೆ ಹಳೆಯ ಬಳ್ಳಿಗೆಲ್ಲ. ಪ್ರತಿ ಮರದ ಬುಡಕ್ಕೂ ನಾವು ಸಾವಯವ ಗೊಬ್ಬರ 2ರಿಂದ 3 kg ಕೊಡ್ತೇವೆ, ಕಂಪೋಸ್ಟ್ ಗೊಬ್ಬರ. ಆಮೇಲೆ NPKನೂ ಕೊಡ್ತೇವೆ, ಪೊಟ್ಯಾಶ್ ಕೊಡ್ತೇವೆ, ನ್ಯೂಟ್ರಿಯೆಂಟ್ಗಳನ್ನು ಕೊಡ್ತೇವೆ. ಅದು ಬೇರೆ ಬೇರೆ ಟೈಮಲ್ಲಿ, ನಾನು ಇಲ್ಲಿ ಹೇಳಲಿಕ್ಕೆ ಹೋದರೆ ತುಂಬ ಹೊತ್ತು ಬೇಕಾದಿದೆ ಅದಕ್ಕೆ. ಮತ್ತು ವರ್ಷಕ್ಕೆ 2 ಸಲ ಕಂಪಲ್ಸರಿ, ಒಂದು ಕಾಳುಮೆಣಸಿನ ಬಳ್ಳಿ ಗರಿ ಬಿಟ್ಟ ಮೇಲೆ ಬೋರ್ಡ ದ್ರಾವಣವನ್ನು ಬಿಡ್ತೇವೆ. ಶೇಕಡ ಅಂದರೆ 2 kgಗೆ 3 kg ಚಿಪ್ಪು ಸುಣ್ಣ ಹಾಕಿ, ಅದರೊಟ್ಟಿಗೆ ಮತ್ತೆ ವಾಪಸ್ಸು ಸೆಪ್ಟೆಂಬರ್ ಅಕ್ಟೋಬರಲ್ಲಿ 2 kgಗೆ 4 kg ಸುಣ್ಣ ಹಾಕಿ ನಾವು ಬಿಡ್ತೇವೆ. ರೆಗ್ಯುಲರ್ ಆಗಿ ನೋಡ್ತಾ ಇರ್ತೇವೆ. ಪ್ರತಿ ಬಳ್ಳಿಯ ಎಲೆಗಳು ಒಂದು ಹೇಗಿರ್ತದೆ ಅದಕ್ಕಿಂತ ಸ್ವಲ್ಪ ಹೆಚ್ಚು ಬೆಂಡಾದರೆ ಅದಕ್ಕೆ ಏನೋ ಅಟ್ಯಾಕ್ ಆಗಿದೆ ಅಂತ ಲೆಕ್ಕ. ಆವಾಗ ಅದಕ್ಕೆ ಬೇಕಾದಂಥ ವ್ಯವಸ್ಥೆಗಳನ್ನು ಮಾಡ್ತೇವೆ. ಹೆಚ್ಚಾಗಿ ಬೋರ್ಡ ಬಿಡ್ತೇವೆ ಅಥವಾ ಯಾವುದೇ ಇದನ್ನು ಬಿಡ್ತೇವೆ, ಎಂಥದ್ದು ಫಂಗಿಸೈಡ್ಗಳನ್ನು. ದೇವರ ದಯದಿಂದ ನಾವು ಆಮೇಲೆ ಅತ್ಯಂತ ಮುಖ್ಯವಾದ್ದು ನೀರಾವರಿ. ನಮ್ಮಲ್ಲಿ ನೀರಾವರಿ ವ್ಯವಸ್ಥೆ ನಾವು ಈ ವರ್ಷ ಆಗಸ್ಟಲ್ಲಿಯೇ ಕೊಟ್ಟಿದ್ದೇವೆ ಕಾಳುಮೆಣಸು ಬಳ್ಳಿಗೆ. ಮಳೆ ಬಿಟ್ಟು 8 ದಿವಸ ಆಗುವಾಗ ಅದು ಅರಿಶಿನ ಆಗಲಿಕ್ಕೆ ಶುರುವಾಗೋದು, ಎಲ್ಲ ಕಡೆ ವಿಲ್ಟು ಶುರುವಾಯಿತು ಅಂತ. ಇಂಥದ್ದನ್ನು ಬಿಟ್ಟರೆ, ನೀರು ಬಿಟ್ಟರೆ ಏನು 100ಕ್ಕೆ 99 ಪಾಲು ವಿಲ್ಟು ಬರೋದಿಲ್ಲ. ನೀರು ಮತ್ತು ಅದಕ್ಕೆ ಬೇಕಾದಷ್ಟು ಫುಡ್ಡು ಕೊಡಬೇಕು. ಮತ್ತು ನಾನು ಪಾಲಿಯರ್ ಸ್ಪ್ರೇ ಎಲ್ಲ ಕೊಡ್ತಾ ಇಲ್ಲ. ಇಲ್ಲಿ ನಮ್ಮ ಇದರ ಮೇಲೆ ಹೆಚ್ಚಿನವರು ಪಾಲಿಯರ್ ಸ್ಪ್ರೇ, ನಾನು ಲಾಸ್ಟ್ ಇಯರ್ ಹಾಗೆ ನೋಡಲಿಕ್ಕೆ ಅಂತ ಒಂದು 10 ಡ್ರಮ್ ಬಿಟ್ಟಿದ್ದೆ. ನನಗೆ ಕೊಟ್ಟಲ್ಲಿಯೂ ಕೊಡೋದಲ್ಲಿಯೂ ಯಾವುದೇ ವ್ಯತ್ಯಾಸ ಕಾಣಲಿಲ್ಲ. ಆದ ಕಾರಣ ನಾನು ಪಾಲಿಯರ್ ಸ್ಪ್ರೇ ಕೊಡ್ತಾ ಇಲ್ಲ. ಬೇರೆ ಯಾವುದು ಬಳ್ಳಿಗೆ ಇದನ್ನು ಕೊಡೋದಿಲ್ಲ, ಬೋರ್ಡ ಮಾತ್ರ ಕೊಡೋದು, ಒಳ್ಳೆಯದು ಬರ್ತದೆ. ಇದರೊಟ್ಟಿಗೆ ನಮ್ಮಲ್ಲಿ ಬೆಳೆ ಹೇಗೆ ಇದೆ ಅಂತ ಹೇಳಿದರೆ ನೋಡಿ, ನಮ್ಮ ಗೆಳೆಯರೆಲ್ಲ ಈಗ ಎಲ್ಲಿಗೆ ಹೋಗಿ ಬಂದಿದ್ದಾರೆ, ವಿಯೆಟ್ನಾಮಿಗೆ. ಅವರು ಹೇಳ್ತಾರೆ, ನಾವು ವಿಯೆಟ್ನಾಮ್ ವಿಯೆಟ್ನಾಮ್ ಅಂತ ಹೆಸರು ಮಾತ್ರ ಹೇಳೋದು, ಅಲ್ಲಿ ಹೋದರೆ ಅಲ್ಲಿಯ ಕತೆ ಗೊತ್ತಾಗ್ತದೆ ಅಂತ. ಅಲ್ಲಿ ಈ ಸಲ ಎಲ್ಲ ಜಳ್ಳು ಕಾಳುಗಳು, ಕಾಳು ಫುಲ್ ಪಾಲಿನೇಷನ್ ಆಗಲಿಲ್ಲ, ಮಳೆ ಇಲ್ಲ, ಹೆಚ್ಚಿನ ಬಳ್ಳಿಗಳು ನಾಶದ ಅಂಚಿನಲ್ಲಿವೆ. ಅದು ನಾನು ಖುಷಿ ಪಡೋದಲ್ಲ. ಆದ ಕಾರಣ ನಮಗೆ ಇನ್ನು ಕಾಳುಮೆಣಸಲ್ಲಿ ಒಳ್ಳೆ ದಿವಸಗಳು ಬರಲಿಕ್ಕಿದೆ, ಇನ್ನೂ ರೇಟ್ ಹೆಚ್ಚು ಬರ್ಬೋದು. ಅಡಿಕೆ ಇಂದು ಉತ್ತಮವಾದ ಬೆಳೆ ಇದು. ಅಡಿಕೆಗೆ ಪರ್ಯಾಯ ಬೆಳೆ ಯಾವುದು ಅಂತ ಹೇಳಿದರೆ ಕಾಳುಮೆಣಸು ಅಂತ ಹೇಳ್ತಾರೆ. ಆವಾಗ ಹೇಳ್ತಾರೆ ಹಳದಿ ರೋಗ ಬಂದರೆ ಎಲೆ ಚುಕ್ಕಿ ಮರವೇ ಹೋದರೆ ಏನು ಮಾಡೋದು ಅಂತ. ಅದಕ್ಕೂ ನಮ್ಮ ಹತ್ರ ಉಪಾಯ ಇದೆ, ಮನಸ್ಸಿದ್ರೆ. ನಾನು ಯಾವುದೇ ಮರಗಳನ್ನು ಬಿಟ್ಟಿಲ್ಲ, ಕಾಡು ಮರಗಳನ್ನು. ಏನು ನಿಮ್ಮ ಗೇರು ಮರ ಇರ್ಬೋದು ಅಥವಾ ಏನು ಹಲಸು ಇರ್ಬೋದು, ಎಲ್ಲದಕ್ಕೂ ಹಾಕಿಬಿಡಿ, ನಿಮಗೆ ನಿಶ್ಚಿಂತೆಯಾಗಿರ್ತದೆ. ಅಂದರೆ ಅದನ್ನು ನೋಡುವಂಥ ಸರಿ ನೋಡಬೇಕು, ಆದರೆ ಉತ್ತಮ ಇಳುವರಿ ಇದೆ, ಬೇಕಾದಾಗ ಮಾರಬಹುದು, ಇಟ್ಟುಕೊಳ್ಳಬಹುದು. ಹಾಗೆ ಮುಂದೆ.
ಮುಂದೆ ನಿಮ್ಮ ಹೆಸರು ಮತ್ತು ಪರಿಚಯ.
ಅಂತ ಸಣ್ಣ ಕೃಷಿಕ. ಒಂದು ಪ್ರಶ್ನೆ, ಆಗ ನೀವು ನಮ್ಮ ಮಕ್ಕಳಿಗೆ ಸ್ವಾತಂತ್ರ್ಯ ಕೊಡುವುದರ ಬಗ್ಗೆ ಹೇಳಿದ್ರಿ. ಇವತ್ತು ಎಲ್ಲ ಕಡೆಯಲ್ಲೂ ಕೂಡ ಸ್ವಾತಂತ್ರ್ಯ, ನೀವು ಬಹಳ ಒಳ್ಳೆ ಕೆಲಸ ಮಾಡಿದ್ದೀರಿ. ಆದರೆ ನನಗನಿಸಿದ್ದು ಇವತ್ತು ಎಲ್ಲ ಹಳ್ಳಿಗಳಲ್ಲೂ ಕೂಡ ಮಕ್ಕಳಿಗೆ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಆದರೆ ಅವರಿಗೆ ಒಂದೇ ಒಂದು ಸಮಸ್ಯೆ, ಹುಡುಗಿಯರ ಸಮಸ್ಯೆ. ಎಲ್ಲ ಕಡೆಯಲ್ಲೂ ಕೂಡ ಹುಡುಗಿಯರನ್ನು ಕೂಡ ಹುಡುಗರಿಗಿಂತ ಉತ್ತಮ ರೀತಿಯಲ್ಲಿ ಶಿಕ್ಷಣವನ್ನು ನಾವು ಇವತ್ತು ಕೊಟ್ಟಿದ್ದೇವೆ. ಆದರೆ ಈ ಹುಡುಗಿಯರು ನಮ್ಮ ಮಗನನ್ನು ಕರೆಸಬಹುದು, ಸೊಸೆಯನ್ನು ಕರೆಸಬಹುದಾ ಅಂತ ನನಗೆ ಪ್ರಶ್ನೆ. ಅಲ್ಲ, ನನಗೊಂದು ಸಂಶಯ ಬಂದದ್ದು, ಕರೆಸುವವರು ಇರ್ಬೋದು, ಇಲ್ಲ ಅಂತ ಹೇಳುವುದಿಲ್ಲ. ಆದ್ದರಿಂದ ಇವತ್ತು ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕಂದ್ರೆ ಸ್ತ್ರೀಯರು ದೈಹಿಕವಾಗಿ ತೋಟದಲ್ಲಿ ಕೆಲಸ ಮಾಡುವಂತಹ ಮನೋಪ್ರವೃತ್ತಿಯರ ಸಂಖ್ಯೆ ತುಂಬ ಕಡಿಮೆ. ಆದ್ದರಿಂದ ಹೆಚ್ಚಿನ ಹುಡುಗಿಯರಿಗೆ ಪೇಟೆ ಜೀವನವೇ ಹೆಚ್ಚು ಸೂಕ್ತ ಅಂತ ಕಾಣುತ್ತೆ. ಆದ್ದರಿಂದ ಆ ಸಮಸ್ಯೆಯೂ ಕೂಡ ಇದೆ ಎಂಬುದಾಗಿ ತಮಗೆ ತಮ್ಮ ಗಮನಕ್ಕೆ ತರಬೇಕು ಅಂತ ನಾನು ಇಷ್ಟಪಡ್ತೇನೆ. ಒಂದು ಪ್ರಶ್ನೆ. ಎರಡನೇದು, ನಾವು ಸಿಮೆಂಟ್ ಕಂಬದಲ್ಲಿ ಕಾಳುಮೆಣಸನ್ನು ಬೆಳೆಸೋ ಬಗ್ಗೆ ನೀವು ಹೇಳಿದ್ರಿ. ಈಗ ನಾನು ಕೆಲವು ಕೃಷಿ ಸಂಶೋಧನಾ ಕೇಂದ್ರಗಳಲ್ಲಿ ನೋಡಿದಾಗ ಅವರು ಸಿಮೆಂಟ್ ಕಂಬದಲ್ಲಿ ಬೆಳೆಸಿದ್ದಾರೆ. ಅದಕ್ಕೆ ಈ ಶೇಡ್ ನೆಟ್ಟನ್ನು ಸುತ್ತಿ ಅಲ್ಲಿ ಅವರು ನೆಟ್ಟದ್ದು ಕಾಣುತ್ತೆ. ಅಲ್ಲಿ ಪ್ರಶ್ನೆ ಕೇಳಿದಾಗ ಅವರು ಹೇಳಿದರು, ಒಂದು ಆ ಮರವನ್ನು ಆ ಕಂಬವನ್ನು ಹಿಡ್ಕೊಳ್ಳಿಕ್ಕೆ ಈ ಶೇಡ್ ನೆಟ್ಟು ಸಹಾಯಕವಾಗುತ್ತೆ, ಎರಡು ಬಿಸಿಲಿಂದಾಗಿ ಈ ಕಂಬ ಬಿಸಿ ಆಗ್ತದೆ, ಅದರಿಂದ ಈ ಎರಡು ಕಾರಣಕ್ಕಾಗಿ ಶೇಡ್ ನೆಟ್ಟು ತುಂಬ ಸಹಾಯಕ. ತಮ್ಮ ಅಭಿಪ್ರಾಯ ಏನು ಅಂತ? ಧನ್ಯವಾದಗಳು.
ನಿಮ್ಮ ಮೊದಲ ಸಮಾಜವೇ ಕೊಡಬೇಕಷ್ಟೇ, ನಾವೇನು ಕೊಡುವ ಹಾಗಿಲ್ಲ. ಹುಡುಗಿಯರು ಸಿಗ್ತಾರಾ ಇಲ್ವಾ ಅಂತ ಅದು ಸಹ ನಮ್ಮ ಕೈಯಲ್ಲೇ ಇದೆ. ಮುಖ್ಯವಾಗಿ ಹೇಳೋದಿದ್ರೆ ನಾವು ಹುಡುಗ ಆಗಲಿ ಹುಡುಗಿ ಆಗಲಿ ನಾವು ನಮ್ಮ ಬೆಳೆದ ವಾತಾವರಣಕ್ಕೆ ಹೊಂದಿಕೊಳ್ಳುವಾಗೆ ಅವರನ್ನು ಬೆಳೆಸಬೇಕು ಅಷ್ಟೇ ಹೇಳ್ತೇನೆ ನಾನು. ಅದಕ್ಕಿಂತ ಹೆಚ್ಚು ಅದರ ಬಗ್ಗೆ ನಾನು ತಜ್ಞ ಏನಲ್ಲ.
ಹಲೋ, ನಾವು ನಮ್ಮ ಮಕ್ಕಳನ್ನು ಬೆಳೆಸಬಹುದು, ನಾನು ನನ್ನ ಮಗನನ್ನು ಬೆಳೆಸಬಹುದು, ಆದರೆ ನನ್ನ ಸೊಸೆಯನ್ನು ಬೆಳೆಸಲಿಕ್ಕೆ ಸ್ವಲ್ಪ ಕಷ್ಟ. ಯಾಕಂದ್ರೆ ಬೆಳೆದ ನಂತರವೇ ಅವರು ಬರುವುದು ನಮ್ಮ ಮನೆಗೆ.
ನಾನು ಹೇಳಿದ ವಿಚಾರ ಅದಲ್ಲ. ಹುಡುಗ ಆಗಲಿ ಹುಡುಗಿಯ ತಂದೆ ಆಗಲಿ ಇಬ್ಬರೂ ಅದೇ ರೀತಿ ಬೆಳೆಸಬೇಕು ಅಂತ.
ಅದು ಸರಿ
ಆ ವಿಷಯವನ್ನು ಬಿಟ್ಟು ಬಿಡುವ ನಾವು, ಅದು ಮುಗಿಯದ ಕತೆ.
ಬಿಡು.
ಆಮೇಲೆ ಈ ಕಂಬದ ಬಗ್ಗೆ ಒಂದು ಮಾತು ನಾನು ಹೇಳ್ತೇನೆ. ನಾನು ಕಂಬದಲ್ಲಿ ಹಾಕಿದ್ದೇನೆ, 200 ಕಂಬದ ಮೇಲೆ ಇದೆ. ಈಗಲೂ ನನಗೆ ನಾನು 400 ಕಂಬ ಹಾಕುವ ಐಡಿಯಾದಲ್ಲಿದ್ದೇನೆ. ತುಂಬ ಎತ್ತರವಾದ ಕಂಬ ಅಲ್ಲ, 14-15 ಫೀಟಿನನ್ನು ತಂದು ನಾನು ಮಾರ್ಕೆಟಿಂಗ್ಲೇ ತರುವಂಥದ್ದು. ನಾವು ಮಾಡಲಿಕ್ಕೆ ಹೋದರೆ ತುಂಬ ಸಮಸ್ಯೆಗಳಿಗೆ ಎದುರಾಗ್ತೇವೆ ನಾವು. ಅದು ಅವ ಬರಲಿಲ್ಲ ಇವ ಬರಲಿಲ್ಲ, ಅದು ಬಿಡಿ. ನಾವು ಎಲ್ಲಿ ಹಾಕಿದ್ದೇವೆ ಅಂತ ನಾವು ಬೋಳು ಬಯಲಲ್ಲಿ ಹಾಕಲಿಲ್ಲ. ಒಂದು ಕಟ್ಟಪುಣಿ ಅಥವಾ ತೋಟದ ನಡುವಲ್ಲಿ ಎಲ್ಲಿ ಜಾಗ ಉಂಟು ಅಲ್ಲಿ ಇಡೀ ದಿವಸ ಬಿಸಿಲು ಬೀಳುವಂಥದ್ದಲ್ಲ. ಅದಕ್ಕೆಲ್ಲದಕ್ಕೂ ನೀರಿನ ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಯಾವುದೇ ಬಳ್ಳಿ ಸುತ್ತುವುದಾಗಲಿ ಯಾವ ಕ್ರಮವೂ ಇಲ್ಲ. ನಮ್ಮ ಇಲ್ಲಿ ಹೇಳ್ಬೋದಾ ಇಲ್ಲ ಗೊತ್ತಿಲ್ಲ, ನಮ್ಮ ಅಪ್ಪಂಗಳದ ಡೈರೆಕ್ಟ್ರು ಅಂಕೇಗೌಡರು ನಮ್ಮಲ್ಲಿ ಬಂದಿದ್ದರು. ಅವರು ನನ್ನ ವಿಷಯ ಯಾರೋ ಹೇಳೋದನ್ನು, ನಾನು ಪುತ್ತೂರಿಗೆ ಬರ್ತಾ ಇದ್ದೇನೆ ಸರ್, ನಿಮ್ಮಲ್ಲಿಗೆ ಬರ್ಬೋದಾ ಅಂತ. ಇದು ಆಗಸ್ಟಲ್ಲಿ ಬಂದಿರುವಾಗ ಅವರು ಸೀತಾ ನಮ್ಮಲ್ಲಿಗೆ ಬಂದರು. 5:30 ಗಂಟೆ ಆಗಿತ್ತು ಬರುವಾಗ. ಅವರೊಟ್ಟಿಗೆ ಬೇರೆ ಯಾರೋ ಪುತ್ತೂರಿನವರು ಇದ್ದರು. ಅವರು ಬಂದು ನಮ್ಮ ತೋಟದಿಂದ ಹೋಗಲೇ ಇಲ್ಲ. ನಾನು ಆವಾಗ ನಮ್ಮ ಸ್ಪ್ರೇ ಜೆಟ್ಟಲ್ಲಿ ತೋಟಕ್ಕೆ ನೀರು ಕೊಡ್ತಾ ಇದ್ದೆ. ಸ್ಪ್ರೇ ಜೆಟ್ಟಲ್ಲಿ ಆಗಸ್ಟಲ್ಲಿ ನೀರು ಕೊಟ್ಟರೆ ಏನು ಅವನಿಗೆ ಹುಚ್ಚ ಅಂತ ಕೇಳ್ಯಾರ. ಹುಚ್ಚ ಇರ್ಬೋದು, ಆದರೆ ನಾವು ಬೆಳೆದ ಬೆಳೆ ಅದನ್ನು ಉಳಿಸಿಕೊಳ್ಳಿಕ್ಕೆ ಅದಕ್ಕೆ ಇದು ಬರದಾಗೆ ಅವ್ರಿಗೆ ಭಾರಿ ಖುಷಿಯಾಯಿತು. ನೀವು ಇಷ್ಟು ಅವ್ರು ಹೇಳಿದ್ದು ನಮ್ಮ ಮೇಲೆ, ನಮ್ಮ ಏರಿಯಾದಲ್ಲೆಲ್ಲ ಫೈಲು ಅಂತ, ಕಂಬದಲ್ಲಿ ಹಾಕಿದಂಥದ್ದು ಫೈಲು, ನಿಮ್ಮ ಹತ್ರವೇ ನಾನು ಈ ರೀತಿ ನೋಡ್ತಾ ಇರೋದು. ಅದಕ್ಕೆ ಕಾರಣವೂ ಉಂಟು. ನೀವು ಮಕ್ಕಳಾಗೆ ನೋಡ್ತೀರಿ, ಅದಕ್ಕೆ ಬೇಕಾದಾಗೆ ಮಾಡ್ತೀರಿ, ನೀರಾವರಿ ವ್ಯವಸ್ಥೆ ಒಳ್ಳೇದು ಮಾಡಿದ್ದೀರಿ. ಕಾಳು ಮೆಣಸು ಯಾರು ಮಾಡೋದಿದ್ರು ಅಡಿಕೆಯಿಂದ ಹೆಚ್ಚು ನೀರೆಚ್ಚು ಬೇಡ, ಕಮ್ಮಿ ಗ್ಯಾಪಲ್ಲಿ ಬೇಕು. ಅದಕ್ಕೆ ದಿವಸಕ್ಕೆ ನಾವು ದಿವಸಲೂ ಕೊಡ್ತೇವೆ, 10 ಲೀಟ್ರ್ ದಿವಸ ಇವತ್ತು ಕೊಟ್ಟಿದ್ದೇನೆ. ಮೊನ್ನೆ ಮಳೆ ಬಂದಿದೆ, ಇವತ್ತು ಕೊಟ್ಟಿದ್ದೇವೆ. ಯಾಕೆಂದರೆ ಅದರಲ್ಲಿ ತುಂಬ ಮೆಣಸು ಉಂಟು, ಅದು ಬಾಳಬಾರ್ದು ಅಂತ.
ನಾನು ಮಾಡ್ತೆ.
ಹಾಗೆ ಕಂಬದಲ್ಲಿ ಮಾಡಿದರೆ, ನೀವು ಬಯಲು ಇದರಲ್ಲಿ ಮಾಡಿದರೆ ಶೇಡ್ ನೆಟ್ಟೆಲ್ಲ ಹಾಕ್ಬೋದು. ಆದರೆ ನಮಗೆ ಎಲ್ಲಿ ಜಾಗ ಉಂಟು, ನಮ್ಮ ಜಾಗ ಇದ್ದ ಜಾಗವನ್ನು ಸದುಪಯೋಗ ಪಡಿಸಿಕೊಳ್ಳಿಕ್ಕೆ ಮಾಡುವಂಥ. ನಾನೀಗ ತೆಂಗಿನ ಹಿತ್ತಲು ಅಂತ ಇದೆ ನಮ್ಮಲ್ಲಿ, ಅದು 400 ಪೋಲ್ಸ್ ಹಾಕುವ ಐಡಿಯಾದಲ್ಲಿ ಇದ್ದೇನೆ. ಕಾಸ್ಟ್ ಆಗ್ತದೆ, ಆದರೆ ಅದರಲ್ಲಿ ಒಂದು ವಿಷಯ ಇದೆ, ಖರ್ಚು ಜಾಸ್ತಿ ಆಗ್ತದೆ ಅಂತ. ಖರ್ಚು ಜಾಸ್ತಿ ಆಗೋದು ಹೌದು, ಒಂದು ಕಂಬಕ್ಕೆ ಸಾಧಾರಣ 1,500 ರೂಪಾಯಿ ಬೀಳಲಿಕ್ಕೂ ಸಾಕು. ಆದರೆ ಅದು ಒನ್ ಟೈಮ್. ನೀವು ಕಂಬದಲ್ಲಿ ನೆಟ್ಟರೆ ಅದಕ್ಕೆ ಪಾಲ್ದಾರರಿಲ್ಲ. ಅಂದರೆ ಮರದಲ್ಲಿ ನೆಟ್ಟರೆ ನೀವು ಏನು ನೀರು ಕೊಡ್ತೀರಿ, ಏನು ಫರ್ಟಿಲೈಸರ್ ಕೊಡ್ತೀರಿ, ಏನು ಎಲ್ಲ ಕೊಡ್ತೀರಿ, ಅದು ಪಾಲಾಗಿ ಹೋಗ್ತದೆ. ಕಂಬದಲ್ಲಿ ಒಂದು ಸಲ ನೆಟ್ಟರೆ ನಿಮಗೆ ಗೆಲ್ಲು ಕಡಿಯುವುದು, ಮರ ಮುರಿಯುವಂಥ. ನಮ್ಮಲ್ಲೀಗ ಸುಮಾರು ಇವರೆಲ್ಲ ನೋಡಿದ್ದಾರೆ, ಎಷ್ಟಿಷ್ಟು ಮೆಣಸಿರುವಂಥ ಮರ ತಲೆ ನೋಡಿದರೆ ಗಾಳಿಗೆ ಹೋಗಿದೆ, ನೋಡುವಾಗ ಬೇಜಾರಾಗ್ತದೆ. ಹಾಗೆ ನೀವು ಯಾರೇ ಆಗಲಿ ಮಾಡೋದಿದ್ರೆ ಮಾಡಿ, ಆದರೆ ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ. ಒಮ್ಮೆ ನೀವು ಟ್ರೈನಿಂಗ್ ತಗೊಳ್ಳಿ, ಒಂದು 10 ಸಸಿಯ 10 ಕಂಬ ತಂದು ಮಾಡಿ, ನಿಮಗೆ ಗೊತ್ತಾಗ್ತದೆ. ನಾನು ಅದೇ ರೀತಿ ಮಾಡಿದವ. ಹಾಂ,
ಈ ಕಾರ್ಯಕ್ರಮದಲ್ಲಿ ಹಲೋ,
ಅಲ್ಲಿ ಒಬ್ಬರು ಅವರು.
ನನ್ನ ಹೆಸರು ಅಜಿತ್ ಪ್ರಸಾದ್ ರೈ ಅಂತೇಳಿ. ನಾನು ಇತ್ತೀಚೆಗೆ ವಿಯೆಟ್ನಾಮಿಗೆ ಹೋಗಿ ಬಂದೆ. ಅಲ್ಲಿ ನಾನು ಹೋದ ವಿಷಯ ಏನು ಅಂತ ಹೇಳಿದರೆ, ಒಳ್ಳೆ ಮೆಣಸು ನೋಡಲಿಕ್ಕೆ ಅಂತೇಳಿಯೇ ನಾವು ಹೋದದ್ದು. ಅಲ್ಲಿ ನಮಗೆ ನೋಡುವಾಗ ಭಾಳ ಡಿಸಪಾಯಿಂಟ್ ಆಯಿತು. ಯಾಕೆಂತ ಹೇಳಿದರೆ, ಹೆಚ್ಚಿನವರಿಗೆ ಅಲ್ಲಿ 2.5 ಎಕರೆ ತೋಟಗಳು, ಎಲ್ಲ ಗಿಡದಲ್ಲಿ ಸಹ ಜೊಳ್ಳು.
ಸುರೇಶ್ ಅಣ್ಣನ ಅದನ್ನು ಕಂಪೇರ್ ಮಾಡಿದರೆ ವಿಯೆಟ್ನಾಂನವರು ಇನ್ನೂ 100 ವರ್ಷ ಮಾಡಿದರೂ ಸಹ ಇವರನ್ನು ಬೀಟ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅಂಥ ಬೆಳೆ ಇವರದರಲ್ಲಿ ಉಂಟು. ಅಂದರೆ ನಾವು ಮತ್ತು ಸುರೇಶ್ ಅಣ್ಣ ನಾವು ಹೆಚ್ಚಾಗಿ ನಾವು ಒಬ್ಬರೊಬ್ಬರ ಅಲ್ಲಿಗೆ ಹೋಗಿ, ಅವರು ನಮ್ಮ ಮನೆಗೆ ಬರ್ತಾರೆ, ನಾವು ಅವರ ಮನೆಗೆ ಹೋಗ್ತೇವೆ. ಹಾಗಾಗಿ ಮತ್ತು ಅಲ್ಲಿ ಅವರೀಗ ಸಿಮೆಂಟ್ ಕಂಬದಿಂದ ಅವರು ಈ ಬೊಗ್ಗರಿ ಮರಕ್ಕೆ ಅವರು ಶಿಫ್ಟ್ ಆಗ್ತಾ ಇದ್ದಾರೆ. ಯಾಕೆಂತ ಹೇಳಿದರೆ ಅಲ್ಲಿ ಹೀಟಿಗೋಸ್ಕರ ಮತ್ತು ಅವರ ಇದಕ್ಕೋಸ್ಕರ ಇರಲಿಕ್ಕೆ ಒಂದು 25-30 ಕಿಲೋಮೀಟರ್ ತನಕ ಎರಡು ಕಡೆಯಲ್ಲಿ ಸಹ ಒಳ್ಳೆ ಮೆಣಸಿನ ಬಳ್ಳಿ ಉಂಟು. ಆದರೆ ಬಳ್ಳಿ ಕಂಪ್ಲೀಟ್ ನಿನ್ನೆ ನಮ್ಮಲ್ಲಿಗೆ ಮತ್ತು ಸುರೇಶ್ ಅಣ್ಣನಲ್ಲಿಗೆ ವೇಣುಗೋಪಾಲ್ ಸರ್ ಬಂದರು. ಆಗ ಅವ್ರ ಹತ್ರ ನಾನು ಈ ಪ್ರಶ್ನೆಯನ್ನು ಕೇಳುವಾಗ ಅವರು ಹೇಳಿದರು ಅದು ವೈರಸ್ ಪ್ರಾಬ್ಲಮ್, ಅಲ್ಲಿ ಹೈಯೆಸ್ಟ್ ವೈರಸ್ ಆಗಿದೆ ಅಂತೇಳಿ. ಮತ್ತು ಒಂದು ಇದು ಬಳ್ಳಿ ಇದು ಇದರಲ್ಲಿ ಖಾಲಿ 5-6 ಮೆಣಸು ಮಾತ್ರ. ಹಾಗಾಗಿ ನಮಗೆ ಫ್ಯೂಚರು ಖಂಡಿತವಾಗಿ ಉಂಟು. ಸುರೇಶಣ್ಣನಲ್ಲಿ ನೋಡುವಾಗ ಒಂದು ಜೊಳ್ಳು ಸಹ ಇಲ್ಲ. ಹಾಗೆ ನಾನು ಒಂದು ನನ್ನ ಅಭಿಪ್ರಾಯ.
ಅಜಿತ್ ಪ್ರಸಾದ್ ರೈಯವರ ಬಗ್ಗೆ ನಾನು ಒಂದು ಮಾತು ಹೇಳಬೇಕು. 1 ವರ್ಷದಿಂದ ನಾವು ಸಂಪರ್ಕದಲ್ಲಿರೋದು. ಈಗ ಅವರು ನಾವು ಎಷ್ಟು ವಿಚಾರವನ್ನು ಆಚೆ ಈಚೆ ಹಂಚಿಕೊಳ್ತೇವೆ ಅಂತೇಳಿ ಪ್ರತಿಯೊಂದು ವಿಚಾರವನ್ನು. ಅದೇ ರೀತಿ ನಾವು ಕೃಷಿಕರೆಲ್ಲರೂ, ನಂದೇನಿಲ್ಲ, ನಾನು ಸಣ್ಣ ಕೃಷಿಕ ಅಂತ ಹೇಳಿಲ್ಲ, ಒಂದು ಬಳ್ಳಿ ಇದ್ದವರು ಅಕ್ಕಪಕ್ಕದಲ್ಲಿ ನೋಡಿ ಅವರ ಹತ್ರಕ್ಕೆ ವಿಚಾರ ವಿನಿಮಯ ಮಾಡಿಕೊಂಡ್ರೆ ಒಳ್ಳೆಯದಾಗ್ತದೆ.
ಇದುವರೆಗೆ ನೀವೊಂದಷ್ಟು ಮಾಹಿತಿಗಳನ್ನು ನೀಡಿದ್ದೀರಿ. ಇನ್ನು ನಮ್ಮ ಕೃಷಿಕರಲ್ಲಿ ಯಾವ್ದಾದ್ರು ಪ್ರಶ್ನೆಗಳಿದ್ದರೆ ಬರೆದಿಟ್ಟುಕೊಳ್ಳಿ. ನಂತರ ಈ ಕಾರ್ಯಕ್ರಮದ ನಂತರ ಮತ್ತೆ ಮಾತಾಡೋದಕ್ಕೆ, ಪ್ರಶ್ನೆಗಳು ಕೇಳೋದಕ್ಕೆ ಅವಕಾಶ.
ಮಾತುಗಳನ್ನು ಎಲ್ಲರೂ ಭಾಳ ಶ್ರದ್ಧೆಯಿಂದ ಕೇಳಿದ್ದೀರಿ, ಭಾರಿ ಖುಷಿಯಾಯಿತು. ಇದೇ ರೀತಿ ಇಂಥ ಅವಕಾಶಗಳು ಅಲ್ಲಲ್ಲಿ ಆಗಲಿ, ನನಗೂ ಕೇಳಲಿಕ್ಕೆ, ನನಗೆ ಹೇಳಲಿಕ್ಕೆಲ್ಲ, ನನಗೂ ಕೇಳಲಿಕ್ಕೆ ಎಲ್ಲರ ಕೃಷಿಕರ ಪರವಾಗಿ ನಾನು ಶಂಕರ ಸಾರಡ್ಕ ಮತ್ತು ಅವರ ಫ್ಯಾಮಿಲಿಯವರಿಗೆ ಧನ್ಯವಾದಗಳನ್ನು ಅರ್ಪಿಸ್.